ಡಿಜಿಟಲ್ ಮಾಧ್ಯಮದ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಂದಿನಿ ಗೌಡ KL. ನೀವೆಲ್ಲ punyakoti song ಕೇಳಿರ್ತೀರಾ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ karnataka ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನು. ನಾವಿವತ್ತು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಶಿಂಷಾ ನದಿ ದಂಡೆಯಲ್ಲಿದ್ದೀವಿ.
ತಲತಲಾಂತರಗಳಿಂದ ಕೇಳುತ್ತಾ ಬಂದಿರುವ ಕಥೆ ಪುಣ್ಯಕೋಟಿಯ ಕಥೆ.
ನದಿ ದಂಡೆಯಲ್ಲಿನೇ ಈ ಸಾಂಗು ಉಗಮ ಆಯ್ತು ಅಂತ ನಮ್ಮ ಜನಪದರು ಹೇಳ್ತಾ ಇದ್ರು.
ನಮಸ್ಕಾರ.
ಇವತ್ತು ಒಂದು ಸಂಜೆ ಟೈಮಲ್ಲಿ ಶಿಂಷಾ ನದಿ ದಂಡೆಯಲ್ಲಿದ್ದೀವಿ. ಒಂದು ಪುಣ್ಯಭೂಮಿ ಅಂತ ಹೇಳ್ಬೋದು. punyakoti ಅಂತ ಸಾಂಗ್ ಉಗಮವಾಗಿ ಸ್ಥಳ ಇದು. ಅದ್ರ ಬಗ್ಗೆ ಏನೆಲ್ಲ ಮಾಹಿತಿ ಶೇರ್ ಮಾಡ್ಕೊಳ್ತೀರಾ ಸರ್ ನಮ್ ಜೊತೆ?
punyakoti ಅಂತಕ್ಕಂಥ ಗೋವಿನ ಹಾಡೇನಿದೆ ಅದು ವೈದ್ಯನಾಥಪುರದ ದಡದ ಏನಿದೆ ಶಿಂಷಾ ನದಿಯ ದಡದಲ್ಲಿರ್ತಕ್ಕಂಥ ಒಂದು ಗ್ರಾಮ. ಹಿಂದೆ ಈ ಗ್ರಾಮದ ಆಜುಬಾಜಿನಲ್ಲಿ ಅಪಾರವಾದಂಥ ತೋಪು ಇತ್ತು ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಅದರೊಟ್ಟಿಗೆ ವೈದ್ಯನಾಥಪುರವನ್ನು ಪಶು ವೈದ್ಯಕ್ಕೆ ಸಂಬಂಧಪಟ್ಟ ಹಾಗೆ ರೋಗಗಳಿಗೆ ಮದ್ದನ್ನು ಕೊಡ್ತಿದ್ರು ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಹಾಗೆ ಇಲ್ಲಿ ಸಮೀಪ ಇರ್ತಕ್ಕಂಥ ನಗರಕೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಪಾಳೆಗಾರರ ಒಂದು ಸಂತತಿ ಇತ್ತು. ಪಾಳೆಗಾರ ಇದ್ದ. ಪಾಳೆಗಾರರಿಗೆ ವೈದ್ಯನಾಥಪುರದಿಂದ ಪ್ರತಿನಿತ್ಯ ಅವ್ರಿಗೆ ಹಾಲನ್ನ ತೆಗೆದುಕೊಂಡೋಗಿ ಅವ್ರಿಗೆ ಕೊಡ್ತಿದ್ರು ಅಂತಕ್ಕಂಥದ್ದು ಸಹ ಒಂದು ಪ್ರತೀತಿ ಇದೆ. ಈ ಎಲ್ಲ ಆಧಾರಗಳ ಮೇಲೆ ವೈದ್ಯನಾಥಪುರದಲ್ಲಿ ಇದ್ದಂಥ ನದಿ ದಡದಲ್ಲಿ ಇರ್ತಕ್ಕಂಥ ತೋಪುಗಳೇನಿದೆ ಅದು ಹಸುಗಳ ಒಂದು ಗೋಗಳ ತಾಣ ಆಗಿತ್ತು ಅಂತಕ್ಕಂಥದ್ದು ಆಧಾರದ ಮೇಲೆ ಇಲ್ಲಿ ಈ ಒಂದು ಗೋವಿನ ಹಾಡು ರಚನೆ ಆಯಿತು. ಇದು ಜನಪದ ಕಲೆಯಲ್ಲಿ ಬಾಯಿಂದ ಬಾಯಿಗೆ ಹೋಗ್ತಾ ಅದು ಒಂಥರ ಸುಶ್ರಾವ್ಯವಾಗಿ ಬರೋದಕ್ಕೆ ಪ್ರಾರಂಭ ಆಗ್ತಾ ಆಯಿತು. ನಂತರ ದಿನಗಳಲ್ಲಿ 1800 ಇಸ್ವಿಗಳಲ್ಲಿ ಇದನ್ನು ಬರವಣಿಗೆ ರೂಪದಲ್ಲಿ ಬಂತು ಅಂತಕ್ಕಂಥ ಒಂದು ಪ್ರತೀತಿ ಸಹ ಇದೆ. ಇದರ ಬಗ್ಗೆ ಬಹಳಷ್ಟು ಅನುಮಾನಗಳಿದ್ದಾವೆ. ಯಾಕೆಂತಂದರೆ ಈ ಜನಪದ ತಜ್ಞರು ಅವರ ಸಂಶೋಧನೆ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಇದು ನನ್ನೂರದು ನನ್ನೂರದು ಅಂತಕ್ಕಂಥದ್ದು ಹೇಳ್ತಕ್ಕಂಥ ಪರಿಪಾಠ ಇದೆ. ಅದರಲ್ಲಿ ಸತ್ಯನೂ ಇರ್ಬೋದು, ಸಹ ಅಸತ್ಯನೂ ಇರ್ಬೋದು. ಆದರೆ ವಾಸ್ತವವಾಗಿ ಇಲ್ಲಿರ್ತಕ್ಕಂಥ ಗ್ರೌಂಡ್ ರಿಯಾಲಿಟಿ ಇರ್ತಕ್ಕಂಥ ನೋಡ್ತಕ್ಕಂಥ ಒಂದು ತೋಪಿರ್ತಕ್ಕಂಥದ್ದು, ಹಸುಗಳನ್ನು ಹೆಚ್ಚು ಸಾಕ್ತಿದ್ರು ಅಂತಕ್ಕಂಥದ್ದು, ಹಾಗೆ ಈ ನಗರಕೆರೆ ಪಾಳೆಗಾರರಿಗೆ ಹಾಲನ್ನು ಸರಬರಾಜು ಮಾಡ್ತಿದ್ರು ಅಂತಕ್ಕಂಥದ್ದು, ಮತ್ತು ಹಾಡಿನಲ್ಲಿ ಬರ್ತಕ್ಕಂಥ ದೊಡ್ಡಿ ಅಂತಕ್ಕಂಥದ್ದು, ಕಾಳ ಅಂತಕ್ಕಂಥ ಹೆಸರಿರ್ಬೋದು, ಅವೆಲ್ಲವೂ ಸಹ ಈ ಸ್ಥಳಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಆಧಾರದ ಮೇಲೆ ಇದು ಇಲ್ಲಿ ರಚನೆ ಆಯಿತು ಅಥವಾ ಇಲ್ಲಿ ಉತ್ಪತ್ತಿ ಆಯಿತು ಅಂತಕ್ಕಂಥದ್ದನ್ನ ನಾವು ನಂಬೋದಕ್ಕೆ ಸಾಧ್ಯತೆ ಇರ್ತವೆ ಅಂತಕ್ಕಂಥದ್ದು.
ಸರ್, ಇದೇ ಊರಿನವ್ರು ಇನ್ನೊಬ್ರು ಹೇಳಿದ್ರು ಇದೆಲ್ಲ ರಿಯಲ್ ಇನ್ಸಿಡೆಂಟ್ ಅಂತ. ಆಗಿನ ಕಾಲದಲ್ಲಿ ಆ ತರ ಹೀಗೆ ಧರ್ಮನೇ ಗೆದ್ದಿದ್ದು, ಸತ್ಯನೇ ಗೆದ್ದಿದ್ದು ಅಂತ ಕಾಲ ಇತ್ತು ಅಂತ. ಈ ನೋಡ್ತಾ ಇದೀವಲ್ಲ ಈ ಶಿಂಷಾ ನದಿ, ಅವಾಗ ತುಂಬಾ ಕಾಡಿತ್ತು ಅನ್ಸುತ್ತೆ ಅಲ್ವಾ ಸರ್?
ಹೌದು, ತುಂಬಾ ನಾವು ನೋಡಿದ ಮಟ್ಟಿಗೆ ತೋಪುಗಳಿತ್ತು, ದೊಡ್ಡ ದೊಡ್ಡ ತೋಪುಗಳು ಇಲ್ಲಿ ಇತ್ತು.
ಇಲ್ಲೆಲ್ಲ ದನಗಳನ್ನ ಆ ತೋಪ್ಗಳು ಅಂದ್ರೆ ಏನ್ ಸರ್?
ತೋಪುಗಳು ಅಂದ್ರೆ ಮರಗಳ ಗುಂಪು, ಅದು ಬಹಳ ಗುಂಪುಗಳಿತ್ತು.
ಹಾ ಹಾ
ಇಲ್ಲಿ ವಿಶೇಷವಾಗಿ ಈ ವೈದ್ಯನಾಥೇಶ್ವರಂಗೆ ಕಾರ್ತಿಕ ಮಾಸ ಅಂತಕ್ಕಂಥದ್ದು ಬಹಳ ವಿಶೇಷವಾದಂಥ ಮಾಸ. ಪ್ರತಿ ಸೋಮವಾರ ನಮ್ಮ ಇಡೀ ತಾಲೂಕಿನಲ್ಲಿ ಜನ ಇಲ್ಲಿಗೆ ಬರ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಕಡೆ ಕಾರ್ತಿಕ ಸೋಮವಾರದಂದು ಬಹಳಷ್ಟು ಸಂದರ್ಭಗಳಲ್ಲಿ ನನಗೆ ನೆನಪಿರ್ತಕ್ಕಂಥದ್ದು 15-20 ಕಿಲೋಮೀಟರಿಂದ ಎತ್ತಿನ ಗಾಡಿ ಕಟ್ಕೊಂಡು ಹೆಂಗಸರು ಮಕ್ಕಳು ಎಲ್ಲ ಬಂದು ಇಲ್ಲಿ ದೇವರ ದರ್ಶನನ ಪಡ್ಕೊಂಡು ಇಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡ್ತಕ್ಕಂಥ ಇತ್ತು. ಆ ಊಟ ಮಾಡ್ತಕ್ಕಂಥ ಜಾಗಗಳೇನಿತ್ತು ಈ ನದಿಯ ಎರಡೂ ಇಕ್ಕಲೆಗಳಲ್ಲಿ ತೋಪಿತ್ತು. ಅದು ಆ ಥರದ ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ.
ಹ್ಮ್ ಹ್ಮ್
ಅದು ಹಾಗಾಗಿ ತೋಪಿದ್ದದ್ದು ಕಾರಣಕ್ಕೋಸ್ಕರ, ಹಸುಗಳನ್ನ ಸಾಕ್ತಿದ್ರು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಇಲ್ಲಿ ಆ ರಚನೆ ಆಗಿರ್ಬೋದು ಅಥವಾ ಇಲ್ಲಿ ಹಾಡು ಉಗಮ ಆಗಿರ್ಬೋದು ಅಂತಕ್ಕಂಥದ್ದನ್ನ ನಂಬೋದಕ್ಕೆ ಸಾಧ್ಯತೆಗಳಿದ್ದಾವೆ.
ಯಾಕೆಂದ್ರೆ ಕೆಲವೊಂದು ಪುಸ್ತಕಗಳಲ್ಲಿ ನಾನು ಕೂಡ ಓದಿದ್ದೀನಿ, ಇಲ್ಲೇನೆ ಇದೇ ಪ್ಲೇಸ್ ಅಲ್ಲಿ ಸಾಂಗು ಕ್ರಿಯೇಟ್ ಆಯ್ತು, ಕಾಳ ಅನ್ನೋರು ಕುತ್ಕೊಂಡು ಹೇಳ್ತಾ ಇದ್ರು ಅವ್ರಿಗಾಗಿದ್ದಂತ ಅನುಭವನ.
ಹೌದು ಹೌದು
ಅವನು ಕೂಡ ದನ ಬಿಟ್ಕೊಂಡ್ ಮೈಸ್ಬೇಕಾದ್ರೆ ಈ ತರ ಎಲ್ಲ ಆಯ್ತು ಅಂತ, ಅಂತ ಸತ್ಯದ ಕಾಲ ಇತ್ತು ಅಂತ.
ಹೌದು ಹೌದು.
ಮತ್ತೆ ಇಲ್ಲೆಲ್ಲ ನೀವ್ ಹೇಳಂಗ್ ಇವಾಗ ತೋಪ್ಗಳೇ ಕಡಿಮೆ ಆಗಿದೆ.
ತೋಪುಗಳೇ ಇಲ್ಲ, ತೋಪುಗಳೇ ಇಲ್ಲ, ಆಗಿದ್ದಂಥ ಯಾವುದೇ ತೋಪುಗಳು ಇಲ್ಲ.
ಹ್ಮ್ ಹ್ಮ್ ಇದು ಎರಡು ಊರಿಗೆ ಡಿವೈಡ್ ಆಗುತ್ತಾ? ಗೊಲ್ಲರ ದೊಡ್ಡಿ ಮತ್ತೆ ವೈದ್ಯನಾಥಪುರಕ್ಕೆ?
ಈಗ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಇದು ಸೇತುವೆ ದಾಟಿದ್ರೆ ಆಲೂರು, ಆಲೂರು ದೊಡ್ಡಿ, ಈ ಥರ ದೊಡ್ಡಿಗಳಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ.
ಹಾ, ಇಲ್ಲಿ. ಹಾ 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 ಹಾ
ಅದು ವಿಶೇಷವಾಗಿ ಈ ಸ್ಥಳದಲ್ಲಿ ದೊಡ್ಡಿಗಳನ್ನು ಜಾಸ್ತಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಪಕ್ಕ ಪಕ್ಕ ಪಕ್ಕದಲ್ಲೇ 7-8 ದೊಡ್ಡಿಗಳು ಬರ್ತವೆ.
ಹ್ಮ್
ಒಂದೊಂದು ಊರನ್ನು ದೊಡ್ಡಿ ದೊಡ್ಡಿ ಅಂತ ಅಂತಾರೆ.
ಹ್ಮ್
ಅದು ಸಹ ಆ ಆಧಾರದ ಮೇಲೂ ಸಹ ನಾವು ಈ ಗೋವಿನ ಹಾಡನ್ನ ಇಲ್ಲೇ ಉತ್ಪತ್ತಿಯಾದದ್ದು, ಇಲ್ಲೇ ಉಂಟಾದ್ದು ಅಂತಕ್ಕಂಥದ್ದು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನಾವು ದೃಷ್ಟಿಕೋನದಿಂದ ಈ ಹಾಡನ್ನ ನಾವು ಅನಲೈಸ್ ಮಾಡೋದಾದ್ರೆ, ಈಗ ಮಹಾಭಾರತ ರಾಮಾಯಣವೂ ಸಹ ಪ್ರಶ್ನಾತೀತವಾದ.
ಹ್ಮ್
ಈ ನಾವು ಎಲ್ಲವನ್ನು ಪಾಸಿಟಿವ್ ಆಗಿ ತಗೊಳ್ಳೋ ದೃಷ್ಟಿಯಿಂದ ನೋಡೋದಾದ್ರೆ ಇರ್ತಕ್ಕಂಥ ಎಲ್ಲ ಆಧಾರಗಳ ಮೇಲೆ ವೈದ್ಯನಾಥಪುರದ ಆಜುಬಾಜಿನಲ್ಲಿ ಈ ಜನಪದ ಹಾಡು ರಚನೆ ಆಗಿದೆ ಅಂತಕ್ಕಂಥದ್ದು ನಂಬೋಕ್ಕೆ ಸಾಧ್ಯತೆಗಳಿದ್ದಾವೆ.
ಯಾಕೆಂತ ಹೇಳಿದ್ರೆ ಫಿಫ್ತ್ karnataka ಸ್ಟೇಟ್ ಸಿಲೆಬಸ್ ನೋಡಿದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಈ ಪದ್ಯನ ಇಟ್ಟಿದ್ದಾರೆ, punyakoti ಪದ್ಯನ.
ಹಾಂ ಹಾಂ ಹೌದು ಹೌದು, ಪುಣ್ಯಕೋಟಿ
ಪ್ರತಿಯೊಂದು ಮಕ್ಳುನು ಕೂಡ ಈ ಹಾಡನ್ನ ಕೇಳ್ತಾರೆ.
ಈ ಹಾಡನ್ನ ಕೇಳ್ತಾರೆ.
ಚಿಕ್ಕದ ಅಂದ್ರೆ ಇವ LKG ಇಂದಲೇ ಈ ಹಾಡನ್ನ ಕೇಳ್ಕೊಂಡು ಊಟ ಮಾಡೋದಿರ್ಬೋದು, ಆಟ ಆಡೋದಿರ್ಬೋದು, ಎಲ್ಲಾನು ಕೇಳ್ತಾರೆ.
ಹೌದು
ಯಾಕೆಂದ್ರೆ ಮಕ್ಳಿಗೆ ಪ್ರಾಣಿ ಅಂದ್ರೆ ಇಷ್ಟ, ಹಸು ಅಂದ್ರೆ ಇಷ್ಟ.
ಹೌದು ಹೌದು. ಹಳ್ಳಿಯಿಂದ ದಿಲ್ಲಿ ತನಕ ಹೋಗಿ ಇವತ್ತಿಗೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಶಾಲೆಗಳಲ್ಲಿ ಏನಾದ್ರು ಆ್ಯನ್ಯುವಲ್ ಡೇ ಅಂತ ಮಾಡಿದ್ರೆ ಈ ಥರದ ಒಂದು ಹಾಡು ಇದ್ದೇ ಇರ್ತದೆ. ಅದು ವಿಶೇಷವಾಗಿ ಪುಣ್ಯಕೋಟೆಯ ಹಾಡು ನಾನು ಭಾಳಷ್ಟು ವರ್ಷಗಳಿಂದ ನೋಡ್ಕೊಂಬರ್ತಾ ಇದ್ದೀನಿ. ಒಂದು 5-6 ಶಾಲೆಗಳನ್ನ ಗಮನ ಇಟ್ಕೊಂಡು ನೋಡಿದ್ರೆ ಅಷ್ಟು 2 ಶಾಲೆನ 3 ಶಾಲೆನೂ ಖಂಡಿತ ಇದನ್ನು ಪ್ರೆಸೆಂಟೇಷನ್ ಮಾಡಿರ್ತಾರೆ.
ಸರ್, ಇದು ಮದ್ದೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ವೈದ್ಯನಾಥಪುರ?
ಇದು ಮದ್ದೂರಿಂದ 3 ಕಿಲೋಮೀಟರ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಶಿಂಷಾ ನದಿಯ ದಡದಲ್ಲಿದೆ.
ಹ್ಮ್.
ಶಿಂಷಾ ನದಿಯ ಎರಡೂ ದಡದಲ್ಲಿ ಈ ಊರಿಗೆ ಸಂಬಂಧಪಟ್ಟ ಹಾಗೆ ಇದು ರಚನೆ ಆಗಿರ್ಬೋದು ಅಂತಕ್ಕಂಥದ್ದು ಒಂದು ಪ್ರತೀತಿ ಇದೆ.
ಇದೇ ನದಿ ದಡದಲ್ಲಿ ಪುಣ್ಯಕೋಟಿ ಹಾಡು ಕ್ರಿಯೇಟ್ ಆಗಿದ್ದು. ಎಷ್ಟು ಸೊಗಸಾಗಿದೆ ಹಾಡು ಕೇಳೋದಕ್ಕೆ. ಬಟ್ ಇವಾಗ ಸ್ವಲ್ಪ ಹಸುಗಳ ಸಾಕಾಣಿಕೆ ಆಗಿರ್ಬೋದು ಎಲ್ಲ ಕಡಿಮೆ ಆಗಿರೋದ್ರಿಂದ, ಮತ್ತೆ ಅರಣ್ಯ ನಾಶ ಇದ್ರದಿಂದ ಎಲ್ಲ, ಅದೇ ನೀವ್ ಹೇಳಿದ್ರಲ್ಲ ಸರ್ ಗುತ್ತಿ ಎಲ್ಲ ಇತ್ತು ಅಂತ, ಅದೆಲ್ಲ ಕಡಿಮೆ ಆಗಿದೆ.
ಹಾಂ ಹಾಂ, ತೋಪೆಲ್ಲ ಇಲ್ಲದೆ ಇರೋದ್ರಿಂದ.
ತೋಪೆಲ್ಲ ಕಡಿಮೆ ಆಗಿದೆ. ಅದನ್ನು ವೈದ್ಯನಾಥಪುರದ ಶಿಂಷಾ ನದಿ ದಡದಲ್ಲಿ ಹಾಡು ಕ್ರಿಯೇಟ್ ಆಯ್ತು ಅಂತ ಕೇಳೋದಕ್ಕೆ ಒಂದ್ ಖುಷಿ.
ಹೌದು, ಮತ್ತೆ ಕಂತೆಗಳು ಜೊತೆಗೆ ಕೆಲವು ಸನ್ನಿವೇಶಗಳು, ಮೂಲವಾದಂಥ ಕೆಲವು ಸನ್ನಿವೇಶಗಳನ್ನ ಗಮನ ಇಟ್ಕೊಳ್ಳೋದಾದ್ರೆ ಆಧಾರದ ಮೇಲೆ ಇರಬಹುದು ಸರಿ ಅಂತ ಅನ್ಕೋಬೋದು.
ಸನ್ನಿವೇಶಗಳ ಆಧಾರದ ಮೇಲೆ. ಈ ಶಿಂಷಾ ನದಿ ಎಲ್ಲಿವರೆಗೂ, ಎಲ್ಲಿಗೆ ಸೇರುತ್ತೆ ಸರ್?
ಇದು ಶಿಂಷಾ ನದಿ ಮುತ್ತತ್ತಿ ಹತ್ರ ಕಾವೇರಿ ನದಿಗೆ ಸೇರ್ಕೊಳ್ತದೆ.
ಹಾ ಹಾ
ಇದು ಕಾವೇರಿ ನದಿಯ ಉಪನದಿ.
ಶಿಂಷಾ ನದಿ.
ಶಿಂಷಾ ಅಂತಕ್ಕಂಥದ್ದು ಕಾವೇರಿಗೆ ಉಪನದಿ.
ಹ್ಮ್ ಹ್ಮ್
ಇದು ಮಾರ್ಕೋನಹಳ್ಳಿ ಒಂದು ಡ್ಯಾಮ್ ಇದೆ.
ಹ್ಮ್
ಈ ಶಿಂಷಾ ನದಿಗೆ ಒಂದು ಡ್ಯಾಮ್ ಕಟ್ಟಿದ್ದಾರೆ. ಇತ್ತೀಚಿನ ಕಳೆದ ವರ್ಷದಿಂದ ಆ ಮಾರ್ಕೋನಹಳ್ಳಿ ಡ್ಯಾಮು ಸಹ ತುಂಬಿ ಈ ಶಿಂಷಾ ನದಿ ಈ ಸಾಲಿನ ಮಳೆಗಾಲದಲ್ಲಿ ತುಂಬಿ ಹರಿತು.
ಹ್ಮ್
ಶಿಂಷಾ ನದಿ ಸಹ ಇನ್ನೊಂದು ಹೆಸರು ಸಹ ಇದೆ, ಹುಚ್ಚುಹೊಳೆ ಅಂತಕ್ಕಂಥದ್ದು, ಮತ್ತೆ ಕದಂಬ ನದಿ ಅಂತಕ್ಕಂಥದ್ದು ಇದೆ. ಇದಕ್ಕೆ ಈ ಕ್ಷೇತ್ರವನ್ನ ಕದಂಬ ತೀರ್ಥ ಅಂತಂತಾರೆ.
ಹ್ಮ್.
ಶಿಂಷಾ ನದಿಗೆ ಹಿಂದೆ ಕದಂಬರ ಆಳ್ವಿಕೆಯಲ್ಲಿ ಇತ್ತು.
ಅಂದ್ರೆ ಕದಂಬರ ಆಳ್ವಿಕೆ ಮಾಡಿದ್ದ ಜಾಗ ಇದು.
ಹೌದೌದು. ಈ ವೈದ್ಯನಾಥಪುರದಲ್ಲಿ ಕದಂಬ ಮಠ ಅಂತಾನೂ ಒಂದಿದೆ.
ಹ್ಮ್.
ಒಬ್ರು ಸ್ವಾಮೀಜಿನೂ ಇದ್ದಾರೆ, ಕದಂಬ ಕ್ಷೇತ್ರ ಅಂತಾನೂ ಅಂತಾರೆ.
ಹಾ. ಓ ಹೌದಾ? ಹಾ
ಇದನ್ನ ಕದಂಬ ಕ್ಷೇತ್ರ ಅಂತ ಅಂತಾರೆ.
ಹಾ.
ನಾವು ಬಹುಶಃ ನನ್ನ ಪ್ರಕಾರ 2000ನೇ ಇಸ್ವಿನಲ್ಲಿ ನಮ್ಮ ಮದ್ದೂರಿನಲ್ಲಿ ಕದಂಬೋತ್ಸವ ಅಂತ ಒಂದು ಸಾಹಿತ್ಯ ಪರಿಷತ್ತಿಂದ ಕಾರ್ಯಕ್ರಮ ಮಾಡಿದ್ದು.
ಹ್ಮ್ ಹ್ಮ್
ಆಗ ಕದಂಬ ತೀರ್ಥ ಅಂತಕ್ಕಂಥ ಒಂದು ಮ್ಯಾಗಝೀನು ಸಹ ತಗೊಂಬಂದಿದ್ದು.
ಹ್ಮ್
ಅದರಲ್ಲಿ ಈ ಪುಣ್ಯಕೋಟಿಯ ಸಂಬಂಧಪಟ್ಟ ಹಾಗೆ ಈ ಊರಿನವರೇ ಆದಂಥ ಕನ್ನಡ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ವೈನಾ ಸರ್ವಮಂಗಳ ಅವರು ಕೆಲವು ದಾಖಲೆಗಳ ಸಹಿತ ವಿವರಣೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ಪುಣ್ಯಕೋಟಿ ಅಂತಕ್ಕಂಥದ್ದು ನಮ್ಮ ಈ ಮದ್ದೂರಿನ ವೈದ್ಯನಾಥಪುರಕ್ಕೆ ಇರ್ತಕ್ಕಂಥ ಅನಾಮಿಕ ಕವಿ ಒಬ್ಬ ಬರೆದಿದ್ದಾನೆ ಅಂತಕ್ಕಂಥದ್ದನ್ನು ಸಹ ಉಲ್ಲೇಖ ಮಾಡಿದ್ದಾರೆ.
ಹ್ಮ್. ಇವಾಗ ಅವ್ರು ಎಲ್ಲಿದ್ದಾರೆ ಸರ್?
ಸರ್ವಮಂಗಳವರು ಮದ್ದೂರಿನಲ್ಲೇ ಇದ್ದಾರೆ.
ಮದ್ದೂರ್ನಲ್ಲೇ ಇದ್ದಾರೆ. ಓಕೆ, ಇನ್ನು ಹೆಚ್ಚಿನ ಮಾಹಿತಿ ಅವ್ರ ಹತ್ರ ಸಿಗ್ಬಹುದು.
ಅವರಲ್ಲಿ ಸಿಗ್ತದೆ. ಆ ಜೊತೆಗೆ ಕದಂಬ ತೀರ್ಥ ಪುಸ್ತಕನ ನಾವು ಅಧ್ಯಯನ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಅದರಲ್ಲಿ ಸಿಗ್ತದೆ.
ಮೇನ್ ಅಂದ್ರೆ ಕದಂಬರ ಆಳ್ವಿಕೆ ಕಾಲದಲ್ಲಿ ಈ ಹಾಡು ಜನಪದರು.
ಇರ್ಬೋದು, ಅದು ಕದಂಬ ಕಾಲದಲ್ಲೇ ಇರ್ಬೋದು ಅಂತ ಒಂದು ಅಂದಾಜು.
ಕದಂಬರ ಆಳ್ವಿಕೆ ಕಾಲದಲ್ಲಿ ಜನಪದರು ಕಟ್ಟಿದಂತ ಹಾಡು.
ಕಟ್ಟಿರ್ತಕ್ಕ ಹಾಡು. ಬಹುಶಃ ಈ ಥರದ ಹಾಡುಗಳು ಅದಕ್ಕೆ ಚಿರಸ್ಥಾಯಿಯಾಗಿ ನಿಲ್ತವೆ, ಅವಕ್ಕೆ ಸಾವೇ ಇರಲ್ಲ.
ಹೌದು.
ಇನ್ನೂ ನೂರಾರು ಶತಮಾನಗಳು ಮುಂದೆ ಹೋದ್ರೂ ಈ ಹಾಡು ಮಾಸಲ್ಲ.
ಹೌದು. ಮತ್ತೆ ಇನ್ನೊಂದಂದ್ರೆ ಇದು ಫೋಟೋಸ್ ಅಂದ್ರೆ ಪುಣ್ಯಕೋಟಿ ಕತೆ ಹೇಳ ಅಂತದ್ದು ಧರ್ಮಸ್ಥಳದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವಾ?
ನಾನು ಗಮನಿಸಿಲ್ಲ. ನಾನು ಕೆಲವು ಈ ಪಿಕ್ಚರ್ನಲ್ಲಿ ಯಾವುದೋ ಒಂದು ಪಿಕ್ಚರ್ನಲ್ಲಿ ನಾನು ನೋಡೋದು ನೆನಪು, ಇದನ್ನ ಪಿಕ್ಚರೈಸ್ ಮಾಡಿದ್ದಾರೆ. ಮತ್ತೆ ಕಳೆದ ಒಂದು ಮಂಗಳೂರಿನಲ್ಲೇ ಒಂದು ಕಾರ್ಯಕ್ರಮಕ್ಕೆ ನೋಡಿದಾಗ ಮಂಗಳೂರಿನಲ್ಲೂ ಸಹ ಇದೇ ಥರದ ಪುಣ್ಯಕೋಟಿ ಹಾಡನ್ನ ಬಳಸ್ಕೊಂಡು ಪಿಕ್ಚರೈಸ್ ಮಾಡಿ ತೋರಿಸ್ತಂಥದ್ದು ನೋಡಿದ್ದೀನಿ.
ತುಂಬಾ ಅನಿಮೇಟ್ ಎಲ್ಲ ಮಾಡ್ತಿದ್ರೆ ಇವಾಗ ಅನಿಮೇಷನ್ ಎಲ್ಲ ಮಾಡ್ಕೊಂಡು ಮಕ್ಕಳಿಗೆ ತುಂಬಾ ಅಟ್ರಾಕ್ಟ್ ಮಾಡೋ ತರ ಈ ಸಾಂಗ್ ಎಲ್ಲ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹೌದು,
ಒಂದು ಕಲ್ಪನೆ ಜಗತ್ತನ್ನೇ ಕಟ್ಟಿ ಹಸುದು ಈ ನದಿದು ಎಲ್ಲ. ಇವಾಗ ನೀವು ಶಿಂಷಾ ನದಿಗೆ ಮದ್ದೂರಿಗೆ ಬಂದಾಗ ವೈದ್ಯನಾಥಪುರಕ್ಕೆ ಒಂದ್ಸಲಿ ವಿಸಿಟ್ ಕೊಟ್ರೆ ಈ ಶಿಂಷಾ ನದಿ ದಡದಲ್ಲೇ ಕೂಡ ಈ ಪುಣ್ಯಕೋಟಿ ಗೋವಿನ ಹಾಡು ಉಗಮ ಆಯ್ತು. ಇದು ಯಾವ ರೀತಿ ಉಗಮ ಆಯ್ತು ಅಂತ ಹೇಳಿ ಅಪೂರ್ವ ಚಂದ್ರು ಸರ್ ನಮ್ಗೆ ಇವಾಗ ತುಂಬಾ ಅದ್ಭುತವಾಗಿ ಮಾಹಿತಿ ಕೊಟ್ರು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಜಿಟಲ್ ಮಾಧ್ಯಮನ ನೋಡ್ತಾ ಇರಿ.